ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಜೈ ಬೋಲೋ ಭಾರತ್ ಮಾತಾ ಕಿ. ಸ್ಟ್ರೆಂತ್ ಇದೆಯಪ್ಪ, ಸ್ಟಾಮಿನಾನು ಜಾಸ್ತಿ ಇದೆ. ಹಾಂ, ಓಕೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಮುನೇಶ್ ಸರ್ ಅವರೇ, ಹಾಗೆ DVG Gundappa ಸಂಘದ ಅಧ್ಯಕ್ಷರಾಗಿರುವಂಥ ಮಧುಸೂದನಣ್ಣನವರೇ, ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರಾಗಿರುವಂಥ ಕೃಷ್ಣಮೂರ್ತಿರವರೇ, ತನ್ವೀರ್ ಅವರೇ, ಹಾಗೆ ಈ ಶಾಲೆಯ ಸಹಾರಾ ಶಾಲೆಯ ಇಂಟರ್ನ್ಯಾಷನಲ್ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರೇ, ಸಿಬ್ಬಂದಿ ವರ್ಗದವರೇ, ತಮಗೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ಕೊಂತ, ಹಾಗೆ ವಿಶೇಷವಾಗಿ ಚಾಂದ್ ಪಾಷಾ ಸರ್ ಬಗ್ಗೆ ನಾನು ಅವ್ರ ಬಗ್ಗೆಯಿಂದ ಪ್ರಾರಂಭ ಮಾಡ್ತೇನೆ. ಮುಳಬಾಗಿಲು ಗಡಿಭಾಗ ಆಗಿರುವುದರಿಂದ ಹೆಚ್ಚಾಗಿ ಅವರ ಶಕ್ತಿ ಮೀರಿ ಕನ್ನಡವನ್ನು ಒಂದು 25 ವರ್ಷಗಳಿಂದ ಉಳಿಸ್ಕೊಂಡು ಬರ್ತಿದ್ದಾರೆ. ಆದ್ದರಿಂದ ಅವ್ರಿಗೆ ನಿಮ್ಮ ನಮ್ಮ ಎಲ್ಲ ಪರವಾಗಿ ಅವ್ರಿಗೆ ನಾನು ಅಭಿನಂದನೆಗಳು ಅರ್ಪಿಸ್ತಾ ಇದ್ದೀನಿ. ಇವತ್ತು ಈ ಶಾಲೆಯಲ್ಲಿ ಏನು ಪ್ರತಿಯೊಂದು ಕೂಡ ಮುನೇಶ್ ಸರ್ ಹೇಳ್ತಿದ್ರು, ಕಾಡು ನಾಡು ಮತ್ತು ಸೋಲಾರ್ ಸಿಸ್ಟಮ್ ಅಂದ್ರೆ ಏನು, ಟ್ರಾಫಿಕ್ ಅಂದರೆ ಏನು, ನಮ್ಮ ಒಂದು ಸಂಬಂಧಗಳನ್ನು ಏನು ಅಂದರೆ ಎಲ್ಲವೂ ಕೂಡ ಎಕ್ಸಿಬಿಷನಲ್ಲಿ ತೋರಿಸಿದ್ದಾರೆ ಮಕ್ಕಳಿಗೆ. ಅವರೆಲ್ಲರೂ ಕೂಡ ಎಲ್ಲ ಗಮನಿಸ್ಕೊಂಬಂದೆ, ಎಲ್ಲವೂ ಚೆನ್ನಾಗಿದ್ದಾವೆ. ಎಲ್ಲ ಇಂಗ್ಲೀಷಲ್ಲೇ ಮಾತಾಡಿದ್ರು. ನಾನೇನಪ್ಪ ಈ ಶಾಲೆಯಲ್ಲಿ ಕನ್ನಡ ಕಲಿಸಿಲ್ವಲ್ಲ ಅಂದ್ಕೊಂಡೆ. ಲಾಸ್ಟ್ಗೆ ಈ ನಾಡಿಗೀತೆ ಆಡಿದ್ರಲ್ಲ, ಆವಾಗ ಅಂದ್ಕೊಂಡೆ ಇಂಗ್ಲೀಷ್ ಜೊತೆಗೆ ಕನ್ನಡವನ್ನು ಕೂಡ ಇನ್ನೂ ಜಾಸ್ತಿ ಕಲಿಸಿದ್ದಾರೆ ಅಂತ. ಬಿಡ್ತಾರ ಚಾಂದ್ ಪಾಷಾ ಸರ್ ಅವರು? ಬಿಡೋಲ್ಲ. ಆದ್ರಿಂದ ಎಲ್ಲ ಚೆನ್ನಾಗಿ ವಿದ್ಯಾಭ್ಯಾಸನ ಕೊಡ್ತಿದ್ದಾರೆ ಸಹಾರಾ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ. ಇಂದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಆ ಭಗವಂತನ ಆಶೀರ್ವಾದ ಮಕ್ಕಳ ಮೇಲೆ ಇರಲಿ. ಅದರ ಜೊತೆಗೆ ಶಿಕ್ಷಕರು, ಮುಖ್ಯವಾಗಿ ನಾನು ತಂದೆ ತಾಯಿ ರೋಲ್ ಮನವಿ ಮಾಡ್ಕೊಂತೀನಿ. ಯಾಕೆ ಅಂದ್ರೆ ಶಾಲೆಯಲ್ಲಿ ಏನನ್ನ ಪಾಠವನ್ನ ಹೇಳ್ಕೊಡ್ತಾರೆ ಮಕ್ಕಳ ಜೊತೆಗೆ ತಂದೆ ತಾಯಿ ಕೂಡ ಸದಾ ಅವ್ರ ಜೊತೆ ಇದ್ದು ಬೆನ್ನೆಲುಬಾಗಿ, ಆಲ್ರೆಡಿ ಎಲ್ಲ ಮುನೇಶ್ ಸರ್ ಅವರು ನಾವು ಕೂಡ ಮಕ್ಕಳ ಜೊತೆ ಇರ್ತೇವೆ, ಶಿಕ್ಷಕರು ಕೂಡ ಜೊತೆಗಿರ್ತಾರೆ. ಅದೇ ರೀತಿ ತಂದೆ ತಾಯಿಗಳು ಕೂಡ ಇರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಹೆಚ್ಚಾಗಿ ಓದೋದ್ರ ಕಡೆ ಗಮನ ಕೊಡಬೇಕು. ಹಿಂದಿನ ಕಾಲ ಓದೋದ್ರ ಕಡಿಮೆ ಇತ್ತು, ಇವಾಗ ಹೆಚ್ಚಾಗಿ ನಮ್ಮ ಒಂದು ಬಡತನದಿಂದ ಹೊರಬರಬೇಕು ಅಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ಆದ್ರಿಂದ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ, ಎಲ್ಲರೂ ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸ ಹೆಚ್ಚಾಗಿ ಕೊಡಬೇಕು. ಆದ್ರಿಂದ ಇವತ್ತು ನನ್ನ ಇಂಟರ್ನ್ಯಾಷನಲ್ ಶಾಲೆಯ ಕರೆದು ಇಂಟರ್ನ್ಯಾಷನಲ್ ಶಾಲೆಗೆ ಕರೆದು ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಚಾಂದ್ ಪಾಷಾ ಸರ್ ಅವ್ರಿಗೆ, ಹಾಗೆ ಶಾಲೆಯ ಸಿಬ್ಬಂದಿ ವರ್ಗದವ್ರಿಗೆ ಎಲ್ರಿಗೂ ಕೂಡ ಅಭಿನಂದನೆಗಳು ಧನ್ಯವಾದಗಳನ್ನ ಹೇಳ್ತಾ, ಮತ್ತೊಮ್ಮೆ ನಾನು ಮುನೇಶ್ ಸರ್ ಅವ್ರ ಬಗ್ಗೆ ಎರಡು ಮಾತು ಮಾತಾಡಬೇಕಾಗುತ್ತೆ. ಇಡೀ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಏನು ಒಂದು ಬಣ್ಣವನ್ನ ಬಡಿತಾ ಬರ್ತಾ ಇದ್ದಾರೆ. ಒಂದು 150, ಎಷ್ಟಲ್ಲ ಸರ್, 150 ಶಾಲೆಗಳನ್ನ ಒಂದು ಸುಣ್ಣವನ್ನ ಬಡಿತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರಿಗೇನ್ ಕೆಲಸ ಇಲ್ಲ ಅಂತ ಅಲ್ಲ, ನನ್ನ ಒಂದು ತಾಲೂಕಿನಲ್ಲಿ ಹುಟ್ಟಿದ್ದೀನಿ, ನಾನು ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಚಿಕ್ಕ ಆಸೆ ಮುನೇಶ್ ಸರ್ ಅವ್ರಿಗೆ. ಆದ್ರಿಂದ ಅವ್ರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದು ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತ್ಕೊಂಡು, ಬೆನ್ನೆಲುಬಾಗಿದ್ದು ಅವ್ರ ಮುಂದೆ ಒಂದು ಕಳಿಸಿ ಅವ್ರ ಜೊತೆ ನಾವ್ ಯಾವತ್ತೂ ಕೂಡ ಇರ್ತೀವಿ ಸರ್. ನೀವು ಇದೇ ರೀತಿ ಮುಂದಿನ ದಿನದಲ್ಲಿ ನಮ್ಮ ತಾಲೂಕಿನಲ್ಲಿ ಎಷ್ಟು ಶಾಲೆಗಳಿದಾವೋ ಆ ಶಾಲೆಗಳಿಗೆಲ್ಲಾನು ಭೇಟಿ ನೀಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ನಿಮ್ಮಂತ ಅವರ ಒಂದು ಮಕ್ಕಳಿಗೆ, ಬಡ ಮಕ್ಕಳಿಗೆ ಒಂದು ಧೈರ್ಯ ತುಂಬ್ತೀರಲ್ಲ, ಅದು ಯಾರು ಮನಸ್ಸಲ್ಲೂ ಯಾರು ಹೃದಯಲ್ಲೂ ಯಾರು ಮಾಡಲ್ಲ, ಅದು ತಾವುಗಳು ಮಾಡ್ತಾ ಇದ್ದೀರಾ. ನಿಮ್ಗೆ ಇನ್ನೂ ಮುಂದಿನ ದಿನಗಳಲ್ಲಿ ಭಗವಂತ ಹೆಚ್ಚಾಗಿ ಶಕ್ತಿ ಕೊಟ್ಟು ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಬಡ ಮಕ್ಕಳ ಜೊತೆ ಯಾವತ್ತೂ ಸದಾ ಇರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕಂತ ನನ್ನ ಈ ಎರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.